ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ಇಡ್ಲಿ ರೆಡಿ ಆಗ್ತಿದೆ. ಇಡ್ಲಿಗೆ ಈಗ ಕಡಲೆಬೀಜ ಚಟ್ನಿನ ಮಾಡ್ಕೊಂಬಿಡೋಣ. ನೋಡಿ, ಜಾರ್ನಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಾಗಿದೆ. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು, ಒಂದು ಬೆಳ್ಳುಳ್ಳಿ, ತೆಂಗಿನಕಾಯಿ,
ಅವಳು ಮಾತಾಡೋದು.
ಹಾಗೆ ಕಡಲೆ ಬೀಜನ ಹುರಿದು ಸಿಪ್ಪೆ ಎಲ್ಲ ತೆಕ್ಕೊಂಡು ಆಗಿದೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡ್ಬಿಡೋಣ. ಹಾಗೆ ಕಡಲೆ ಬೀಜನೂ ಹಾಕ್ಕೊತಿದ್ದಾರೆ.
ಹೋಗಮ್ಮ.
ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಬಿಡೋಣ.
ಅವ್ನು ಯಾವಾಗ ಹೋಗೋದು ನೀನು?
ನೋಡಿ, ಮಲ್ಲಿಗೆ ಇಡ್ಲಿ ರೆಡಿ. ಎಷ್ಟು ಸ್ಮೂತ್ ಆಗಿದೆ ಗೊತ್ತಾ ಇಡ್ಲಿ. ಸುಮ್ಮನೆ ಇದೆ. ಸ್ವಲ್ಪ ನೀರು ಹಾಕೋಣ.
ಬಿಟ್ಬಿಡ್ಬೇಕು.
ಏನು ದೋಸೆ ಮಾಡಬೇಕಾ? ಇಡ್ಲಿ ಸಾಕು.
ಅಲ್ಲ, ರೋಡ್.
ನೋಡ್ಬೋದು, ಚಟ್ನಿ ರೆಡಿ ಆಗಿದೆ. ನೋಡಿ, ನಾಷ್ಟಕ್ಕೆ ಬಿಸಿ ಬಿಸಿ ಇಡ್ಲಿ.
ಇಲ್ಲ ಬಚ್ಚಪ್ಪ, ಇಲ್ಲ ಬಚ್ಚ. ಜೋ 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 ಬಂಗಾರು,
ಹಾಗೆ ಚಟ್ನಿ ರೆಡಿ ಇದೆ.
ನನ್ನ ಅಪ್ಪ ಜೋ ಜೋ ಬಂಗಾರ ಹಾಕೊಂಡು ಬಿಡ್ತೀಯ.
ನೋಡಿ, ಚಟ್ನಿ ರೆಡಿ ಇದೆ. ಬೇಕಿದ್ರೆ ಒಗ್ಗರಣೆ ಹಾಕ್ಕೋಬೋದು, ಅಥವಾ ಹಾಗೇನೂ ನೀವು ಗಟ್ಟಿ ಚಟ್ನಿನ ಸರ್ವ್ ಮಾಡ್ಕೋಬೋದು. ರುಚಿ ಸಖತ್ತಾಗಿರುತ್ತೆ, ಬೇಗನೂ ಆಗೋಗುತ್ತೆ. ನೋಡಿ, ಬಿಸಿ ಬಿಸಿ ಇಡ್ಲಿಗೆ ಚಟ್ನಿ ರೆಡಿ ಇದೆ. ಸೊ ನೀವು ಈ ರೆಸಿಪಿನ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಹೊಸ ಈಸಿ ರೆಸಿಪೀಸ್ಗೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.